ಈ 4 ನಕ್ಷತ್ರದವರಿಗೆ ಚಂದ್ರಗ್ರಹಣ ದೋಷ, ಮೈಮರೆತರೆ ತೊಂದರೆ ಗ್ಯಾರಂಟಿ. ಚಂದ್ರಗ್ರಹಣ ದೋಷ 2025. ಜ್ಯೋತಿಷ್ಯದ ಪ್ರಕಾರ 4 ನಕ್ಷತ್ರದವರ ಮೇಲೆ ಚಂದ್ರಗ್ರಹಣದ ದೋಷ ತೀವ್ರವಾಗಿರುವುದು. ಹಾಗಾದರೆ ಗ್ರಹಣ ದೋಷದಿಂದಾಗಿ ಯಾವೆಲ್ಲ ಸಮಸ್ಯೆಗಳು ಎದುರಾಗುತ್ತವೆ, ಇದಕ್ಕೆ ಪರಿಹಾರಗಳೇನು, ದೋಷವುಳ್ಳ ನಕ್ಷತ್ರದವರು ಏನು ಮಾಡಬೇಕು ತಿಳಿಯಿರಿ. ಸೆಪ್ಟೆಂಬರ್ 7ರಂದು ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಲಿದೆ. ಈ ದಿನ ಚಂದ್ರನು ಹೊಳೆಯುವ ರಕ್ತಚಂದ್ರನಾಗಿ ಬದಲಾಗುತ್ತಾರೆ. ಚಂದ್ರ ನಿಧಾನವಾಗಿ ಭೂಮಿಯ ನೆರಳಿನ ಮೂಲಕ ಹಾದುಹೋದಂತೆ ಆಕಾಶದಲ್ಲಿ ರಾತ್ರಿ ಅದು ಗಾಢ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸಲಿದ್ದು ಹೆಚ್ಚು ತೀವ್ರವಾಗಿರಲಿದೆ. ಪರಿಣಾಮ ತುಂಬ ಕೆಟ್ಟದಾಗಿ ಇರಬಹುದು. ಈ ಗ್ರಹಣಗಳು ವರ್ಷದಲ್ಲಿ ಕೆಲವು ಬಾರಿ ಮಾತ್ರ ಸಂಭವಿಸುವುದರಿಂದ ಕೆಲ ಕಂಟಕಗಳನ್ನು ತಂದೊಡ್ಡುತ್ತವೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ಈ ಗ್ರಹಣ ಶತಭಿಷ ನಕ್ಷತ್ರ ಕುಂಭರಾಶಿಯಲ್ಲಿ ಸಂಭವಿಸುತ್ತದೆ. ಇದು ಕೆಲ ರಾಶಿ ಹಾಗೂ ನಕ್ಷತ್ರಗಳ ಮೇಲೆ ಪ್ರಭಾವ ಬೀರುವುದು. ಹಾಗಾದರೆ ಗ್ರಹಣದ ದೋಷವುಳ್ಳ ನಕ್ಷತ್ರಗಳು ಯಾವುವು, ಯಾವ ನಕ್ಷತ್ರಗಳ ಮೇಲೆ ಗ್ರಹಣದ ಪ್ರಭಾವ ತೀವ್ರವಾಗಿರುತ್ತದೆ ಎಂದು ಈಗ ತಿಳಿಯೋಣ. ಚಂದ್ರಗ್ರಹಣ 12 ರಾಶಿಗಳ ಮೇಲೆ ಪ್ರಭಾವ ಬೀರುವಂತೆ ನಕ್ಷತ್ರಗಳ ಮೇಲೂ ಕೆಟ್ಟ ಪರಿಣಾಮವನ್ನುಂಟು ಮಾಡುತ್ತದೆ. ಸೆಪ್ಟೆಂಬರ್ 7ರಂದು ಶತಭಿಷ, ಪೂರ್ವಭಾದ್ರ, ಆರಿದ್ರ, ಸ್ವಾತಿ ನಕ್ಷತ್ರದವರಿಗೆ ಗ್ರಹಣದ ಪ್ರಭಾವ ತೀವ್ರವಾಗಿರುತ್ತದೆ. ಎಲ್ಲ ನಕ್ಷತ್ರಗಳಿಗೂ ಈ ಗ್ರಹಣದ ಪ್ರಭಾವ ಸ್ವಲ್ಪ ಮಟ್ಟಿಗೆ ಪ್ರಭಾವ ಬೀರುವಂತಿದ್ದರೂ ವಿಶೇಷವಾಗಿ ಈ 4 ನಕ್ಷತ್ರದವರಿಗೆ ಗ್ರಹಣ ದೋಷ ಸ್ವಲ್ಪ ಹೆಚ್ಚಿರುತ್ತದೆ. ಹಾಗಾದರೆ ಗ್ರಹಣದಂದು ಈ ನಕ್ಷತ್ರದವರಿಗೆ ಯಾವೆಲ್ಲ ಸಮಸ್ಯೆಗಳು ಎದುರಾಗಬಹುದು, ಯಾವ ಪರಿಹಾರಗಳಿಂದ ಗ್ರಹಣ ದೋಷದಿಂದ ದೂರ ಇರಬಹುದು ಎಂದು ತಿಳಿಯಲು ಮುಂದೆ ನೋಡಿ. 1. ಶತಭಿಷ ನಕ್ಷತ್ರ. ಶತಭಿಷ ನಕ್ಷತ್ರದವರ ಮೇಲೆ ಚಂದ್ರಗ್ರಹಣ ಕೆಟ್ಟ ಪ್ರಭಾವ ಇರುತ್ತದೆ. ಈ ದಿನದಂದು ಆದಾಯ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಉದ್ಯಮಿಗಳಿಗೆ ಅನಿರೀಕ್ಷಿತವಾಗಿ ತೊಂದರೆಗಳು ಎದುರಾಗಬಹುದು. ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಕೆಲಸಗಳೊಂದಿಗೆ ಮತ್ತಷ್ಟು ಕೆಲಸ ಸೇರ್ಪಡೆಗೊಂಡು ಕಿರಿಕಿರಿ, ಒತ್ತಡ ಹೆಚ್ಚಾಗಲಿದೆ. ವ್ಯಾಪಾರಕ್ಕಾಗಿ ವಿದೇಶಕ್ಕೆ ಹೋಗುವ ಅವಕಾಶಗಳು ಕೈತಪ್ಪಬಹುದು. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣುವುದಿಲ್ಲ. ಷೇರು ಮಾರುಕಟ್ಟೆ, ಲಾಟರಿ ಇತ್ಯಾದಿಗಳ ಮೂಲಕ ನಷ್ಟವಾಗುವ ಸಾಧ್ಯತೆ ಇದೆ. ಪರಿಹಾರವಾಗಿ ಚಂದ್ರನಿಗೆ ರಜತ ಅಂದರೆ ಬೆಳ್ಳಿ ಇಷ್ಟ. ಹೀಗಾಗಿ ಗ್ರಹಣ ದೋಷವುಳ್ಳವರು ತಮ್ಮ ದೋಷ ಪರಿಹಾರಕ್ಕಾಗಿ ಬೆಳ್ಳಿಯ ದೀಪ ಮತ್ತು ಅಕ್ಕಿ ದಾನ ಮಾಡಬೇಕು. ಇಲ್ಲವೇ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಗ್ರಹಣ ಕಾಲದಲ್ಲಿ ದಾನಗಳನ್ನು ಮಾಡಬೇಕು. ಗ್ರಹಣ ಶಾಂತಿಯಲ್ಲಿ ಪಾಲ್ಗೊಳ್ಳುವುದು ಕೂಡ ಶ್ರೇಯಸ್ಕರವಾಗಿದೆ. ಇಲ್ಲವೇ ದೇವಸ್ಥಾನ ಅಥವಾ ಪುರೋಹಿತರನ್ನು ಸಂಪರ್ಕಿಸಿ ಶಾಂತಿ ಪೂಜೆ ಮಾಡಿಸಿಕೊಳ್ಳಬಹುದು. ಗ್ರಹಣದ ವೇಳೆ ಪ್ರಾಂತೀಯವಾಗಿ ಕೆಲವು ಆಚರಣೆ ನಂಬಿಕೆಗಳನ್ನು ಅನುಸರಿಸಲಾಗುತ್ತದೆ. ಇದರಲ್ಲೂ ಪಾಲ್ಗೊಂಡು ಪೂಜೆ ಮಾಡಿ ಗ್ರಹಣ ದೋಷ ಕಡಿಮೆ ಮಾಡಿಕೊಳ್ಳಬಹುದು. 2. ಪೂರ್ವಭಾದ್ರ ನಕ್ಷತ್ರ. ಚಂದ್ರಗ್ರಹಣದ ಸಮಯದಲ್ಲಿ ಪೂರ್ವಭಾದ್ರ ನಕ್ಷತ್ರದವರು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಈ ನಕ್ಷತ್ರದ ಮೇಲೆ ಗ್ರಹಣದ ಕೆಟ್ಟ ಪ್ರಭಾವ ಇರಲಿದೆ. ಹೀಗಾಗಿ ದೈವಶಕ್ತಿಯ ಅನುಗ್ರಹವನ್ನು ನೀವು ಕಳೆದುಕೊಳ್ಳುವಿರಿ. ಸಮಾಜದಲ್ಲಿ ಗೌರವ ಕಡಿಮೆಯಾಗಲಿದೆ. ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುವುದು ಕಷ್ಟವಾಗುವುದು. ಸಂತೋಷ ಮತ್ತು ಸಂಪತ್ತು ಕಡಿಮೆಯಾಗಲಿದೆ. ಕುಟುಂಬ ಸದಸ್ಯರೊಂದಿಗಿನ ಸಂಬಂಧ ಹಾಳಾಗಬಹುದು. ಸಂಗಾತಿಯೊಂದಿಗಿನ ಸಂಬಂಧ ಕೂಡ ಹದಗೆಡುವ ಸಾಧ್ಯತೆ ಇದೆ. ಜೊತೆಗೆ ಕೆಲಸ ಮಾಡುವವರಿಗೆ ಬಡ್ತಿ ಕೈತಪ್ಪಬಹುದು. ಅವಿವಾಹಿತರಿಗೂ ಉತ್ತಮ ವರ ಸಿಗುವುದಿಲ್ಲ. ಹೀಗಾಗಿ ಗ್ರಹಣ ದೋಷ ಇರುವ ನಕ್ಷತ್ರದವರು ದೋಷ ನಿವಾರಣೆಗೆ ಚಂದ್ರದೇವನನ್ನು ಪೂಜಿಸಿ. ದೇವಸ್ಥಾನಗಳಲ್ಲಿ ಪೂಜಿಸುವುದು ತುಂಬ ಉತ್ತಮ ಫಲಗಳನ್ನು ನೀಡುತ್ತದೆ. ಗ್ರಹಣಕ್ಕೂ ಮುನ್ನ ಅಥವಾ ಗ್ರಹಣದ ನಂತರ ಚಂದ್ರದೇವರನ್ನು ಪೂಜಿಸಿ. ಇದರಿಂದಾಗಿ ನಿಮ್ಮೆಲ್ಲ ಕಷ್ಟಗಳು ದೂರವಾಗುತ್ತವೆ. 3. ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರದವರು ಚಂದ್ರಗ್ರಹಣದ ಸಮಯದಲ್ಲಿ ಜಾಗರೂಕರಾಗಿರಬೇಕು. ಈ ಸಮಯದಲ್ಲಿ ಮಾಡಿದ ಯಾವುದೇ ಕೆಲಸಗಳು ಯಶಸ್ವಿಯಾಗುವುದಿಲ್ಲ. ವ್ಯಾಪಾರ, ವ್ಯವಹಾರ ಹಾಗೂ ಉದ್ಯಮದಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ. ನೀವು ಕೆಲಸ ಮತ್ತು ವ್ಯವಹಾರಕ್ಕಾಗಿ ಪ್ರಯಾಣಿಸಬೇಕಾಗಬಹುದು. ಆದರೆ ಪ್ರಯಾಣದ ವೇಳೆ ಜಾಗರೂಕರಾಗಿರಿ. ಈ ಪ್ರಯಾಣದಿಂದ ನಿಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಬಹುದು. ಸಾಲ ಮಾಡುವ ಪರಿಸ್ಥಿತಿ ಬಂದೊದಗುವುದು. ಮನೆಯಲ್ಲಿ ನೆಮ್ಮದಿ ರಹಿತ ಜೀವನ ಇರಲಿದೆ. ಗ್ರಹಣ ದೋಷ ನಿವಾರಣೆಗೆ ಬೆಳ್ಳಿ ಉಂಗುರವನ್ನು ಈ ಸಮಯದಲ್ಲಿ ಧರಿಸುವುದು ತುಂಬ ಶುಭ ಫಲಗಳನ್ನು ನೀಡುತ್ತದೆ. ಇದರಿಂದ ಗ್ರಹಣದ ದೋಷ ಕಡಿಮೆಯಾಗುವುದು. ಜೊತೆಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ.
4. ಸ್ವಾತಿ ನಕ್ಷತ್ರ. ಸ್ವಾತಿ ನಕ್ಷತ್ರದವರಿಗೆ ಚಂದ್ರಗ್ರಹಣ ಉತ್ತಮವಾಗಿಲ್ಲ. ಈ ಗ್ರಹಣ ಪ್ರಭಾವದಿಂದಾಗಿ ಸಾಕಷ್ಟು ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಬಹುದು. ದಾಂಪತ್ಯ ಹಾಗೂ ಸಂಬಂಧಿಕರೊಂದಿಗೆ ಕಲಹ, ವೃತ್ತಿಯಲ್ಲಿ ತೊಂದರೆ, ಕಿರಿಕಿರಿ, ವ್ಯವಹಾರ ವ್ಯಾಪಾರದಲ್ಲಿ ನಷ್ಟವಾಗುವ ಸಾಧ್ಯತೆಗಳು ಇವೆ. ಹೀಗಾಗಿ ಜಾಗರೂಕರಾಗಿರುವುದು ಉತ್ತಮ. ಯಾವುದೇ ಸಂದರ್ಭ ಬಂದರೂ ಸಾಲವಾಗಿ ಹಣವನ್ನು ಪಡೆಯಬೇಡಿ, ಹಣವನ್ನು ನೀಡಬೇಡಿ. ಇದರಿಂದ ಶುಭವಾಗುವುದಿಲ್ಲ. ಗ್ರಹಣ ದೋಷದಿಂದ ಪರಿಹಾರ ಪಡೆಯಲು ಈ ದಿನ ದಾನ ಮಾಡುವುದು ತುಂಬ ಒಳ್ಳೆಯದು. ಈ ಸಮಯದಲ್ಲಿ ಕೈಲಾದಷ್ಟು ಸಹಾಯ ಮಾಡಿದರೆ ದೋಷದಿಂದ ಪರಿಹಾರ ಸಿಗಲಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.